ಈಗ ಕೇಂದ್ರ ಚುನಾವಣಾ ಆಯುಕ್ತರನ್ನ ಸಿಎಂನ ಪುತ್ರ ರಾಜಕೀಯ ಪುಡಾರಿ ಅಂತ ಪದವನ್ನ ಬಳಸಿದ್ದಾರೆ. ಅವ್ರು ರಾಜಕೀಯ ಪುಡಾರಿ ತರ ಮಾತಾಡ್ತಾರೆ.
ಅತ್ಯಂತ ಖಂಡನೀಯ ಒಂದು ಹೇಳಿಕೆ ಅದು. ನಮ್ಮ ಇ ಸಿ ಐ ಇರ್ಬೋದು, ಎಲೆಕ್ಷನ್ ಕಮಿಷನ್ ಇರ್ಬೋದು, ಎಲ್ಲ ಪದಾಧಿಕಾರಿಗಳು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡೋದು. ಸಂವಿಧಾನದಲ್ಲಿ ಏನು ಕಾನೂನಿದೆ, ಅಲ್ಲಿ ರಚಿಸಿರುವಂಥದ್ದು ಏನು ಅನೇಕ ಒಂದು ಕಾನೂನಿದೆ, ಅದರ ಮೇರೆಗೆ ಅವರು ಕೆಲಸವನ್ನು ಮಾಡ್ತಾರೆ. ಇಂಥ ಹೇಳಿಕೆಗಳು ಹೇಳೋದು ಅವಶ್ಯಕತೆ ಇಲ್ಲ. ಅವರು ರಾಜ್ಯದಲ್ಲಿ ಅಧಿಕಾರ ಪಕ್ಷ ಇದ್ದಾರೆ, ಅದೇ ಒಂದು ಮಾನದಂಡದಲ್ಲಿ ಅವ್ರು ಗೆದ್ದಿದ್ದಾರೆ. ಇಂಥ ಹೇಳಿಕೆ ಮೂಲಕ ಬರೀ ಅವ್ರದ್ದೇ ಆದಂಥ ಒಂದು ವಿಜಯ ವಿಜಯವನ್ನು ಅಪಖ್ಯಾತಿಗೊಳಿಸ್ತಾರೆ.
ಸರ್, ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿರುವಂಥದ್ದು ಕೂಡ ವೋಟ್ ಚೋರಿಯಿಂದಾಗಿ ಈ ರೀತಿಯಾಗಿ ಅಡ್ಡದಾರಿತ.
ನೋಡಿ, ಸೆಲೆಕ್ಟಿವ್ ಆಗಿರ್ತಕ್ಕಂಥ ಅಭಿಪ್ರಾಯಗಳು ನಮ್ಗೆ ಯಾರಿಗೂ ಬೇಕಾಗಿಲ್ಲ. ರಾಜ್ಯದಲ್ಲಿ ಸರಿಯಾದ ರೀತಿ ನಡೀತು, ಕೇಂದ್ರದಲ್ಲಿ ಸರಿಯಾದ ರೀತಿಯಲ್ಲಿ ನಡೆದಿಲ್ಲ. ಮುಂದೆ ಯಾವುದೋ ಒಂದು ಎಲೆಕ್ಷನ್ ಬಂದು ಅವರು ಅಲ್ಲಿ ಗೆಲ್ತಾರೆ, ಅದು ಸರಿ, ನಿಜ, ನೆಕ್ಸ್ಟಲ್ಲಿ ಅವ್ರು ಸೋಲ್ತಾರೆ, ಅದು ಸರಿ ಇಲ್ಲ ಅಂತ ಹೇಳ್ತಾರೆ. ಇಂಥದ್ದೆಲ್ಲ ಬರೀ ದಿಕ್ತಪ್ಸೋ ಕೆಲಸ ಅಷ್ಟೇ. ಈ ರಾಜ್ಯ ಸರ್ಕಾರ ಇರಲಿ, ಯಾರೇ ಇರಲಿ, ತಮ್ಮ ಕೆಲಸ ಅಲ್ಲಿ ತೊಡಗಿಸ್ಕೊಳ್ಳಿ. ಇಲ್ಲಿ ನಮ್ಮ ಮೈಸೂರು ಮತ್ತು ಕೊಡಗು ಅಲ್ಲಿ ನೀವೇ ನೋಡ್ಬೋದು, ಒಂದು ರೋಡ್ ಕೆಲಸ, ಒಂದು ಅಭಿವೃದ್ಧಿ ಕೆಲಸನೂ ಕೂಡ ಎಲ್ಲೇ ಯಾವುದೇ ರೀತಿ ಆಗ್ತಾ ಇಲ್ಲ. ಎಲ್ಲ ಕೇಂದ್ರದ ಕೆಲಸ ಒಂದು ಬಿಟ್ಟರೆ ಈ ರಾಜ್ಯ ಸರ್ಕಾರದ ಯಾವುದೇ ಕೆಲಸನೂ ಕೂಡ ಅನುಷ್ಠಾನ ಆಗ್ತಾ ಇಲ್ಲ, ಮತ್ತು ಯಾವುದೇ ರೀತಿ ಕ್ರಮನೂ ಕೂಡ ತಗೋತಾ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಅವರು ಮುಂದುವರಿಲಿ, ಒಳ್ಳೆ ಕೆಲಸ ಮಾಡಲಿ, ಅದೇ ಜನರ ಅಭಿಲಾಷೆ ಆಗಿರೋದು. ಈ ದಿಕ್ತಪ್ಸೋ ಕೆಲಸದಲ್ಲಿ ಅವರು ಅದರಿಂದ ದೂರ ಇರಲಿ.